ಎಲ್ಲರೂ ಒಬ್ಬರಿಗೆ ಕೈ ಜೋಡಿಸಿದ್ರೆ ಮಾತ್ರ ಸಮಾಜ ಸುಧಾರಣೆ ಆಗುತ್ತೆ, ಸಮಾಜ ಬೆಳೆಯುತ್ತೆ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಒಂದು ಕಲೆ ನನ್ನಲ್ಲಿದೆ ಅಂತ ನೀವು ಗುರುತಿಸೋದಾದ್ರೆ ನೀವು ನನ್ನನ್ನು ಗೆಲ್ಲಿಸಿ, ನಿಮಗೇನು ಬೇಕಲ್ಲ ನಾನು ಅದನ್ನ ತಲುಪಿಸೋ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಲಕ್ಷ್ಮೀ ಮಂಜುನಾಥ್ ಹಂಗನಕಟ್ಟಿ ಅಂತ. ನಾನು ನಮ್ಮ ಲಕ್ಷ್ಮೇಶ್ವರದಲ್ಲಿ ಹಲವಾರು ಸಂಘ ಸಂಸ್ಥೆಗಳನ್ನು ನಡೆಸ್ಕೊಂಡು ಹೋಗೋದ್ರ ಜೊತೆಗೆ ಈಗ ಸದ್ಯಕ್ಕೆ JCI ಸಂಸ್ಥೆ ಅಂದರೆ ಜೂನಿಯರ್ ಚೇಂಬರ್ ಆಫ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಒಂದು ಅಧ್ಯಕ್ಷರಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಸಮಾಜಮುಖಿ ಕೆಲಸಗಳನ್ನ ನಿರ್ವಹಿಸ್ತಾ ಇದ್ದೇನೆ ಸರ್.
ಮೇಡಮ್, ಈಗ ಇದು ಚುನಾವಣೆಗೆ ನಿಂತಿದ್ದೀರಾ, ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟ ಮತದಾರರಿಗಾಗಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Yes sir. ಸರ್, ಮತದಾರರಿಗೆ ಹೇಳೋದು ಅಂತಂದ್ರೆ ನಮ್ಮ ಸೈಡೆಲ್ಲ ಬಂದರೆ, ನಮ್ಮ ಭಾಗಕ್ಕೆ ಅಂತ ಬಂದರೆ ಏನೂ ಅಭಿವೃದ್ಧಿ ಇಲ್ಲ. ನಮ್ಮ ಈ ಒಂದು ಸಮಾಜದಿಂದ ಆಗಿರ್ಬೋದು. ಸುಮ್ಮನೆ ಇಲ್ಲೇ ಎಲೆಕ್ಷನ್ ಆಗುತ್ತೆ, ಇಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ, ಅವ್ರು ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಅವರು ತಮ್ಮ ವೈಯಕ್ತಿಕ ಬೆಳವಣಿಗೆನೋ ಅಥವಾ ಸಮಾಜನ ಬೆಳೆಸ್ತಾರೋ ನಮಗೆ ಗೊತ್ತಿಲ್ಲ. ಬಟ್ ನಾವು ಇಲ್ಲಿ ಎಲೆಕ್ಷನ್ ಅಂತ ಬಂದಿಲ್ಲ. ಒಂದು ಏನು ಹೇಳಬೇಕು ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಸಮಾಜನ, ನಮ್ಮ ಊರಲ್ಲಿರೋ ಸಮಾಜ ಇವತ್ತು ನಮ್ಮ ಊರು, ನಾಳೆ ನಮ್ಮ ಒಂದು ಡಿಸ್ಟಿಕ್ ಆಗಿರ್ಬೋದು, ನಾಳೆ ಕರ್ನಾಟಕ ಆಗಿರ್ಬೋದು, ಈ ಥರ ಹಂತ ಹಂತವಾಗಿ ನಮ್ಮ ಸಮಾಜನ ಎತ್ತಿ ಹಿಡಿದು ಬೆಳೆಸೋ ಒಂದು ಮಟ್ಟಕ್ಕೆ ನಾವಿಲ್ಲಿ ಬಂದೇ ಹೋದೆ ಹೊರತು ಎಲೆಕ್ಷನ್ ಆಗಲಿ ಗೆಲ್ಲಬೇಕನ್ನೋ ಆಗಲಿ ಯಾವುದೇ ಒಂದು ಇಂಟೆನ್ಷಲು ನಮಗಿಲ್ಲ.
ಅಭಿವೃದ್ಧಿ ಆಗಬೇಕು,
ಅಭಿವೃದ್ಧಿ ಆಗ್ಬೇಕು ಸರ್.
ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಮತದಾರರಿಗೆ ಏನಂದ್ರೆ ಎಲ್ಲರೂ ಪ್ರತಿಯೊಬ್ಬರು ನಿಂತು ಪ್ರತಿಯೊಬ್ಬರೂ ನಾನು ಗೆಲ್ತೇನೆ ನೀನು ಗೆಲ್ತೇನೆ ಅಂದ್ರೆ ಯಾವ ಸಮಾಜ, ಯಾವ ಸಂಘಗಳು, ಯಾವ ಘಟಕ ಆಗಿರ್ಬೋದು ಅಥವಾ ಯಾವ ಊರೂ ಉದ್ಧಾರ ಆಗಂಗಿಲ್ಲ ರೀ. ಯಾವತ್ತಿದ್ರೂ ಅಂದ್ರೆ ನಾನು ಲೀಡರ್ ಅಂತ ಹೇಳ್ಕೊತಿಲ್ಲ, ಎಲ್ಲರೂ ಒಬ್ರಿಗೆ ಕೈ ಜೋಡಿಸಿದ್ರೆ ಮಾತ್ರ ಸಮಾಜ ಸುಧಾರಣೆ ಆಗುತ್ತೆ, ಸಮಾಜ ಬೆಳೆಯುತ್ತೆ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಒಂದು ಕಲೆ ನನ್ನಲ್ಲಿದೆ ಅಂತ ನೀವು ಗುರುತಿಸೋದಾದ್ರೆ ನೀವು ನನ್ನನ್ನು ಗೆಲ್ಲಿಸಿ, ನಿಮಗೇನು ಬೇಕಲ್ಲ ನಾನು ಅದನ್ನ ತಲುಪಿಸೋ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಮುಂದಿನ ದಿನಗಳಲ್ಲಿ ಆಗುತ್ತೆ.
ಆಶ್ವಾಸನೆ ಕೊಟ್ಟರೆ ನಾನು ಎಲೆಕ್ಷನ್ ನಿಲ್ತಿಲ್ಲ, ಆಶ್ವಾಸನೆ ಕೊಡೋಕೆ ನಾನು ರಾಜಕಾರಣಿ ಅಲ್ಲ. ನನ್ನ ಸಮಾಜನ, ನನ್ನ ಜನರನ್ನು ಬೆಳೆಸೋಂಥ ಉದ್ದೇಶ ಹೊರತು ನಾನು ಗೆಲ್ಲಬೇಕು ಅನ್ನೋ ಯಾವುದೇ ದುರುದ್ದೇಶ ಇಲ್ಲ. ಸೋತರು ಖುಷಿ, ಗೆದ್ರು ಖುಷಿ. ಯಾರು ಗೆದ್ದವರಾದ್ರೂ ನಾವು ಮಾಡೋ ಕೆಲಸನ ಮಾಡಲಿ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.